ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಅದ್ದೂರಿಯಾಗಿ ನಡೆದ ಫೆವಿಲಿಯನ್ ಪಾರ್ಕ್ ಭೂಮಿ ಪೂಜಾ ಕಾರ್ಯಕ್ರಮ. ಚಿಂತಾಮಣಿ ನಗರದ ಹೊರವಲಯದ ಬಾಗೇಪಲ್ಲಿ ರಸ್ತೆಯ ನಾಯನಹಳ್ಳಿ ಸಮೀಪದಲ್ಲಿ ಬೆಂಗಳೂರಿನ ಪೃಥ್ವಿ ಬಿಲ್ಡರ್ಸ್ ರವರು ಜಿಲ್ಲಾಧಿಕಾರಿಗಳ ಅನುಮೋದನೆಯೊಂದಿಗೆ Pavilion Park premium residential layout ಪ್ರಾಜೆಕ್ಟನ್ನು ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೈಗೊಂಡಿದ್ದು, ಸದರಿ ಪೆವಿಲಿಯನ್ ಭೂಮಿ ಪೂಜಾ ಕಾರ್ಯಕ್ರಮವನ್ನು ವಿವಿಧ ಹೋಮ ಹವನಗಳಿಂದ ಇಂದು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಎಲ್ಲ ವಯಸ್ಸಿನವರಿಗೆ ಪ್ರೀಮಿಯಂ ಸೌಲಭ್ಯಗಳೊಂದಿಗೆ ನಿವೇಶನಗಳನ್ನು ಮಾರಾಟ ಮಾಡುವುದರ ಜೊತೆಗೆ ಸದರಿ ಪೆವಿಲಿಯನ್ ಪಾರ್ಕ್ನಲ್ಲಿ ಭದ್ರತೆಯೊಂದಿಗೆ ನಿವೇಶನದ ಪ್ರವೇಶದಲ್ಲಿ ದೊಡ್ಡ ಆಕರ್ಷಕ ಕಮಾನು, ಕ್ಲಬ್ ಹೌಸ್, ಯೋಗ ಕೇಂದ್ರ, ಮಕ್ಕಳ ಆಟದ ಮೈದಾನ, ಈಜುಕೊಳ, basket ball court, badminton court, ಹೊರಾಂಗಣ ಜಿಮ್, ಹಿರಿಯರ ವಲಯ, ಆಂಫಿಥಿಯೇಟರ್ ಇತ್ಯಾದಿ ಸೌಲಭ್ಯಗಳೊಂದಿಗೆ ಸುಸಜ್ಜಿತವಾಗಿ ಲೇಔಟ್ ನಿರ್ಮಾಣ ಮಾಡುತ್ತಿದ್ದು, ಗ್ರಾಹಕರು ಉತ್ತಮ ನಿವೇಶನಗಳನ್ನು ಪಡೆದುಕೊಳ್ಳುವ ಸದುಪಯೋಗ ಪಡೆದುಕೊಳ್ಳುವಂತೆ ಪೃಥ್ವಿ ಬಿಲ್ಡರ್ಸ್ನ ಶ್ರೀನಿವಾಸ್ರವರು ಮನವಿ ಮಾಡಿದ್ದಾರೆ. ಇನ್ನು ಸದರಿ ನಿವೇಶನಗಳ ಮಾರ್ಕೆಟಿಂಗ್ ಪಾರ್ಟ್ನರ್ ಆಗಿ ಸರ್ವೋದಯ ಹ್ಯಾಪಿ ಹೋಮ್ಸ್ರವರು ವಹಿಸಿಕೊಂಡಿದ್ದು, ಇಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಎಲೆಕ್ಟ್ರಿಕ್ ಬೈಕ್ ಲಕ್ಕಿ ಡ್ರಾದಲ್ಲಿ ಚಿಂತಾಮಣಿ ಅಮರ್ನಾಥ್ರವರು ಪಡೆದುಕೊಳ್ಳುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.
ನಮಃ ಸ್ವಾಹ. ಸಂಭಾವ್ಯ.
ಸ್ವಾಹ ಶ್ರೀ ವಿಷ್ಣವೇ ಸ್ವಾಹ ರುದ್ರಾಯ ಬ್ರಹ್ಮಣೇ ಸ್ವಾಹ ಭಗವತ್ಸ್ಯ ವಾಕ್ಯೇ ಬ್ರಹ್ಮಣೇ ಸ್ವಾಹ ಬ್ರಹ್ಮಣೇ ನಮಃ. ಯೇ ಭೂತಾ ಶಾಂತಿಕರ್ತಾರ ಪುಷ್ಟಿಕರ್ತಾರ ತುಷ್ಟಿಕರ್ತಾರ ವೃದ್ಧಿಕರ್ತಾರ ಆಯುಷ್ಯಕರ್ತಾರ ಆರೋಗ್ಯಕರ್ತಾರ ನಾತಿಕರ್ತಾರ ಮೌನೋ ಏಕಂ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟೌ ನವ ದಶ ಏಕಾದಶ ದ್ವಾದಶ ಸಪ್ತದಶ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾः ಸಪ್ತಧಾತ್ವಾ ಸಪ್ತಯೋನಿರಾಪ್ರಣಸ್ಸಾ.
ನಮಃ.
నిన్న జాస్తి ఇంకెవరన్నా వస్తారా? పూలు పెట్టి నమస్కారం చేసుకో. చెప్పండి. మయా ఆచారముఖేన మహాగణపతి హోమ నవగ్రహ ಹೋಮ మృత్యుంజయ ಹೋಮ ಆಯುಷ್ಯ ಹೋಮ లక్ష్మీనారాయణ ಹೋಮ దుర్గా పరమేశ్వరి కాల్పుత్య దేవత ಹೋಮ పరిపూర్ణ యజ్ఞఫల హోమఫల అవాప్యర్థం మహాపూర్ణాహుతి హోమం కర్మ కరిష్యే. స్వామిని ప్రార్థన చేసుకోండి. ఈశ్వర, నాకు వ్యాపార వృద్ధిని ప్రసాదించు తండ్రి. నేను నమస్కారం చేసుకున్నాను. ఓం నిదానంగా మధ్యలో పెట్టేసేయండి. అట్లట్లే అట్లట్లే పూర్ణాహుతి
ಧನಧಾನ್ಯ ಸಮೃದ್ಧಿರಸ್ತು, ಸರ್ವ ಸಮೃದ್ಧಿರಸ್ತು. ಶಾಂತಿರಸ್ತು, ಅಭಿವೃದ್ಧಿರಸ್ತು, ಆಯುಷ್ಯರಸ್ತು, ಆರೋಗ್ಯರಸ್ತು, ಅನುಕೂಲಸ್ತು, ಆಯುಷ್ಯರಸ್ತು, ಆರೋಗ್ಯರಸ್ತು,
నమః. దక్షిణాం విద్యాం బుద్ధిం బలం ఆయుర్మే సత్యవాహన దత్త బుద్ధి జ్ఞానము ఆరోగ్యము సౌభాగ్యము యశస్సు వ్యాపార వృద్ధి ఆరోగ్య వృద్ధి యశోవృద్ధి అనుగ్రహించ నమస్కారం చేసుకుని మూడు ప్రదక్షిణలు చేసేయండి. హోమగుండం ప్రదక్షిణ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ ಅಂತ. ಈಗ ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಇಲ್ಲಿ ಶ್ರೀನಿವಾಸಪುರದಿಂದ ಲೇಔಟ್ ಮಾಡೋಕ್ಕೆ ನಾವು ಅಲ್ಲಿ ಇವತ್ತು ಪೂಜೆ ಮಾಡಿದ್ವಿ ನಾವು. ದಯವಿಟ್ಟು ಎಲ್ಲರೂ ನನ್ನ ಸಪೋರ್ಟ್ ಮಾಡಬೇಕು. ಇಲ್ಲಿ ನೀವು ಇಲ್ಲಿ ನಾವೆಲ್ಲ ಈ ಈ ಪ್ರಾಜೆಕ್ಟಲ್ಲಿ ನೈನ್ಟೀನ್ ಏಕರ್ಸ್ ಲ್ಯಾಂಡ್ ಇದು. ಇದರಲ್ಲಿ ಇದರಲ್ಲಿ nearly three hundred fifty sites ಬರ್ತಾ ಇದೆ. ಆಲ್ರೆಡಿ ನಾವು ಲಾಂಚ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ನಾವು. ಎಲ್ಲರೂ ಬಂದ್ಬಿಟ್ಟು ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಯಾಕಂದರೆ ಈಗ ಎಲ್ಲ ಫೆಸಿಲಿಟಿಗಳು, ಅಂದರೆ ಕ್ಲಬ್ ಹೌಸು ಮತ್ತು ಸ್ವಿಮ್ಮಿಂಗ್ ಪೂಲು ಎಲ್ಲ ಆಲ್ಮೋಸ್ಟ್ ಟ್ವೆಂಟಿ ಐಟಮ್ಸ್ ಇದೆ. ಎಲ್ಲ ಎಮ್ಯುನಿಟೀಸ್ ಕೊಟ್ಬಿಟ್ಟು ಸಿಮೆಂಟ್ ರೋಡ್ಸು ಮತ್ತು compound Vaalu, D T C P approval ಇದೆ. ಚಿಕ್ಕಬಳ್ಳಾಪುರ district D T C P approval ಇದು. ನಾವು ಟೂ ತೌಸಂಡ್ಗೆ ಲಾಂಚ್ ಲಾಂಚ್ ಮಾಡಿದ್ವಿ ನಾವು ಪರ್ ಸ್ಕ್ವೇರ್ ಫೀಟ್ಗೆ. ಮುಂದೆ ಮುಂದೆ ಏನೋ ಜಾಸ್ತಿ ಆಗುತ್ತೆ. ದಯವಿಟ್ಟು ಅಂದರು ಬಂದು ಎಲ್ಲರೂ ಬಂದ್ಬಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಲೇಔಟ್ ಹೆಸರು ಅಂದರೆ ಪೆವಿಲಿಯನ್ ಪಾರ್ಕ್. ಈ ಪೆವಿಲಿಯನ್ ಪಾರ್ಕ್ ಅಂತ ನಾವು ನೆ- ಹೆಸರು ಹಾಕಿದ್ವಿ ನಾವು. ನಮ್ಮ ಕಂಪನಿ ಪೃಥ್ವಿ ಪ್ರಾಜೆಕ್ಟ್ಸ್ ಅಂತ. ಅಲ್ಲ, ಇದು D T C P approval ಇದು, ಡಿ ಸಿ ಕನ್ವರ್ಟೆಡ್ ಲ್ಯಾಂಡು ಮತ್ತು ರೇರಾ ಅಪ್ರೂವಲ್ ಮಾಡ್ತಾ ಇದ್ವಿ ನಾವು. ಅಂದರೆ ಎಲ್ಲ ಬ್ಯಾಂಕ್ಗಳು, ಆಲ್ ಬ್ಯಾಂಕ್ಸ್ ನಿಮಗೆ ಲೋನ್ ಸಿಗುತ್ತೆ. ಏನು ಸೆವೆಂಟಿ ತರ್ಟಿ ಪರ್ಸೆಂಟ್ ಕೈಯಲ್ಲಿ ಪೇ ಮಾಡಬೇಕು. ಆಮೇಲೆ ರಿಮೈನಿಂಗ್ ಬ್ಯಾಲೆನ್ಸು ನಿಮ್ಗೆ ಎಲಿಜಿಬಿಲಿಟಿ ಇದ್ದರೆ ಕೊಡ್ತಾರೆ.